Welcome to Kannada Global Affairs. Ettinahole ಯೋಜನೆ. ಈ ಯೋಜನೆಯು karnataka ಸರ್ಕಾರವು ಪಶ್ಚಿಮ ಘಟ್ಟದಲ್ಲಿ ಹರಿಯುತ್ತಿರುವ ನೇತ್ರಾವತಿ ನದಿಯ ಉಪನದಿಗಳಾದ ಹೊಂಗಡಹಳ್ಳ, ಎತ್ತಿನಹೊಳೆ, ಕಾಡುಮನೆಹೊಳೆ ಮತ್ತು ಕೇರಿಹೊಳೆಗಳಿಗೆ 8 ಚಿಕ್ಕ ಚಿಕ್ಕ ಡ್ಯಾಂಗಳನ್ನು ನಿರ್ಮಿಸಿ ಅಲ್ಲಿಂದ ವಿದ್ಯುತ್ ಚಾಲಿತ ಬೃಹತ್ತಾಕಾರದ ಮೋಟಾರ್ಗಳನ್ನು ಅಳವಡಿಸಿ ದೊಡ್ಡ ಗಾತ್ರದ ಪೈಪ್ಗಳ ಮೂಲಕ ನೀರೆತ್ತಿ ಅದನ್ನು ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹರವನಹಳ್ಳಿಯ ಬಳಿಯಲ್ಲಿ ಬಿಡಲಾಗುವುದು. ಅಲ್ಲಿಂದ ಗುರುತ್ವಾಕರ್ಷಣೆಯ ಮುಖಾಂತರ ನೀರನ್ನು ಸುಮಾರು 274 ಕಿಲೋಮೀಟರ್ ಉದ್ದದ ಕಾಲುವೆಯಲ್ಲಿ ಬಿಡಲಾಗುವುದು. ನಂತರ ಕೊರಟಗೆರೆ ತಾಲೂಕಿನ ಬೈರುಗೊಂಡಲು ಗ್ರಾಮದ ಬಳಿ 5.78 TMC ಸಾಮರ್ಥ್ಯದ ಸಂಗ್ರಹಣಾ ಜಲಾಶಯ ನಿರ್ಮಿಸಲಾಗುವುದು. ಈ ಜಲಾಶಯ ಮುಖಾಂತರ ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಹಾಗೂ ತುಮಕೂರು ಜಿಲ್ಲೆಗಳಿಗೆ ನೀರನ್ನು ಒದಗಿಸುವ ಯೋಜನೆಯಾಗಿದೆ. ಈ ಎತ್ತಿನಹೊಳೆ ಯೋಜನೆಯನ್ನು karnataka ನೀರಾವರಿ ನಿಗಮದ ಅಡಿಯಲ್ಲಿ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಸಂಸ್ಥೆಯ ಉಸ್ತುವಾರಿಯಲ್ಲಿ ಆಯೋಜಿಸಲಾಗಿದೆ. 1980ರಲ್ಲಿ ನೀರಾವರಿಯ ತಜ್ಞರಾದ ಡಾಕ್ಟರ್ GS ಪರಮಶಿವಯ್ಯನವರು ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಹಾಗೂ ತುಮಕೂರು ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸುವ ಉದ್ದೇಶದಿಂದ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸುತ್ತಾರೆ. ನಂತರ ಮೊದಲ ಬಾರಿಗೆ 2010ರಲ್ಲಿ ಜಲಸಂಪನ್ಮೂಲ ಸಚಿವರಾದ ಬಸವರಾಜ ಬೊಮ್ಮಾಯಿ ಅವರು ಈ ಯೋಜನೆಯ ಬಗ್ಗೆ ನಂತರ 2013ರಲ್ಲಿ Siddramaihನವರ ಕಾಂಗ್ರೆಸ್ ಸರ್ಕಾರ EI technologies ಎಂಬ ಕಂಪನಿಯವರ ಹತ್ತಿರ ಒಂದು ರಿಪೋರ್ಟ್ ಮಾಡಿಸುತ್ತಾರೆ. ಅಂದಿನ ಪರಿಸರ ಖಾತೆಯ ಮಂತ್ರಿಗಳಾದ ವೀರಪ್ಪ ಮೊಯ್ಲಿ ಅವರು ಯೋಜನೆಗೆ ಒಪ್ಪಿಗೆಯನ್ನು ನೀಡುತ್ತಾರೆ. ಆಗ Siddramaihನವರು 2014 ಮಾರ್ಚ್ 4ರಂದು ಚಿಕ್ಕಬಳ್ಳಾಪುರದಲ್ಲಿ ಎತ್ತಿನಹೊಳೆ ಯೋಜನೆಯ ಶಂಕುಸ್ಥಾಪನೆಯನ್ನು ನಿರ್ವಹಿಸಿದರು. ಆಗ 2014ರಲ್ಲಿ ಕೆಲವು ಪರಿಸರವಾದಿಗಳು ಈ ಯೋಜನೆಯನ್ನು ವಿರೋಧಿಸಿ ಚೆನ್ನೈನಲ್ಲಿರುವ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ನಲ್ಲಿ ಪಿಟಿಷನ್ ದಾಖಲಿಸಿದರು. 2017ಕ್ಕೆ ಚೆನ್ನೈನಲ್ಲಿ ದಾಖಲಿಸಿದ ಪಿಟಿಷನ್ ಅನ್ನು ನ್ಯೂ ದೆಹಲಿಯಲ್ಲಿರುವ ಪ್ರಿನ್ಸಿಪಲ್ ಬೆಂಚ್ ಆಫ್ ಟ್ರಿಬ್ಯುನಲ್ಗೆ ವರ್ಗಾಯಿಸಲಾಗುತ್ತದೆ. ಮುಂದೆ 2019ಕ್ಕೆ ದೆಹಲಿಯಲ್ಲಿರುವ ಪ್ರಿನ್ಸಿಪಲ್ ಬೆಂಚ್ ಆಫ್ ಟ್ರಿಬ್ಯುನಲ್ನಲ್ಲಿ ದಾಖಲಾದ ಪಿಟಿಷನ್ ಅನ್ನು ವಜಾ ಮಾಡಿ ಎತ್ತಿನಹೊಳೆ ಯೋಜನೆ ಮುಂದುವರಿಸುವಂತೆ ಆದೇಶಿಸಲಾಯಿತು. ಪ್ರಸ್ತುತ ಸೆಪ್ಟೆಂಬರ್ 6, 2024ರಂದು ಮುಖ್ಯಮಂತ್ರಿಗಳಾದ Siddramaih ಹಾಗೂ ಉಪಮುಖ್ಯಮಂತ್ರಿ ಮತ್ತು ನೀರಾವರಿ ಸಚಿವರಾದ DK Shivakumar ಅವರು ಮೊದಲನೇ ಹಂತದ ಯೋಜನೆಗೆ ಲೋಕಾರ್ಪಣೆಯನ್ನು ಮಾಡಿದರು. ಈ ಯೋಜನೆಗೆ 2012ರಲ್ಲಿ 8,323 ಕೋಟಿ ವೆಚ್ಚ ಆಗುತ್ತದೆ ಎಂದು ಊಹಿಸಲಾಗಿತ್ತು. ಆದರೆ ಈಗ 2024ರಲ್ಲಿ 23,253 ಕೋಟಿ ಖರ್ಚಾಗಿದೆ. ಆದರೆ ಈ ಯೋಜನೆ ಇನ್ನೂ ಪೂರ್ತಿ ಸಂಪೂರ್ಣವಾಗಿಲ್ಲ. ಹಾಗಾಗಿ ಈ ಯೋಜನೆ ಪೂರ್ಣಗೊಳಿಸಲು 28,500 ಸಾವಿರ ಕೋಟಿ ವೆಚ್ಚವಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಈ ಯೋಜನೆಗೆ ಪರ ಹಾಗೂ ವಿರೋಧ ಎರಡೂ ಇದೆ. ಈ ಯೋಜನೆಯಿಂದಾಗುವ ಅನುಕೂಲವೆಂದರೆ ಹಲವು ದಶಕಗಳಿಂದ ಕುಡಿಯುವ ನೀರಿಗೆ ಪರಿತಪಿಸುತ್ತಿರುವ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಈ ಭಾಗದ ಜನರಿಗೆ ಕುಡಿಯುವ ನೀರು ಒದಗಿಸಿದಂತಾಗುತ್ತದೆ ಹಾಗೂ ಈ ಯೋಜನೆಯಿಂದಾಗಿ ಜನರಿಗೆ ಶಾಶ್ವತ ಪರಿಹಾರ ಸಿಗುತ್ತದೆ ಮತ್ತು ಅಂತರ್ಜಲ ಹೆಚ್ಚುವುದರ ಜೊತೆಗೆ ಫ್ಲೋರೈಡ್ ನೀರನ್ನು ಕುಡಿದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವ ಜನರಿಗೆ ಪರಿಹಾರ ದೊರೆಯುತ್ತದೆ. ಹಾಗೆಯೇ ಇನ್ನೊಂದು ಗುಂಪಿನ ವಾದವೇನೆಂದರೆ ಸೂಕ್ಷ್ಮ ಅರಣ್ಯ ಪ್ರದೇಶವಾಗಿರುವಂತಹ ಪಶ್ಚಿಮ ಘಟ್ಟದ ಕಾಡು ಹಾಳಾಗುತ್ತದೆ, ಜೊತೆಗೆ ನೇತ್ರಾವತಿ ನದಿಯ ನೀರು ಕಡಿಮೆಯಾಗಿ ಅದನ್ನು ನಂಬಿ ಬದುಕುತ್ತಿರುವ ಜನರಿಗೆ ಮುಂದಿನ ದಿನದಲ್ಲಿ ಮಾರಕವಾಗಬಹುದು.